ಹಲೋ.
ಸರ್ ನಮಸ್ಕಾರ, ಅದೊಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಸರ್, ಟಾಟಾ 1613 ಅಂತ tipper.
Model sir?
2011 September sir.
Owner ಎಷ್ಟಿದ್ದಾರೆ?
Sir, owner ನಾಲ್ಕು ಜನ ಇದ್ದಾರೆ ಈಗ.
ಸರ್, ಗಾಡಿ ಇಲ್ಲಿವರೆಗೆ ಎಷ್ಟು ರನ್ ಆಗಿದೆ?
1,44,000 ರನ್ ಆಗಿದೆ ಸರ್.
ಟೈರ್ಗಳು ಎಷ್ಟು ಪರ್ಸೆಂಟ್ ಇದೆ?
ಟೈರು ಎಲ್ಲ ಫ್ರಂಟು ಒಂದು 70% ಇದೆ, ಬ್ಯಾಕು ಒಂದು 50% ಇದೆ ಸರ್.
ಗಾಡಿ ಕಂಡೀಷನ್ ಹೇಗಿದೆ ಸರ್?
ಗಾಡಿ ಕಂಡೀಷನ್ ಎಲ್ಲ, ಮೆಕ್ಯಾನಿಕಲ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರ್ ಐತಾ?
Documents sir, FC lapse ಆಗಿದೆ at present.
Insurance?
Insurance lapse ಇದೆ, ಬಟ್ CC condition ಮಾಡ್ಕೊಡ್ತೀನಿ ಸರ್ ನಾನು.
ಅದು FC insurance ಹಾಕಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಂ ಸರ್, ಇಲ್ಲ, ಮಾಡಿಸ್ಕೊಡ್ತೀನಿ ಸರ್. ಇಲ್ಲ, ಅವರೇ ಮಾಡಿಸ್ಕೊಂತೀನಿ ಅಂದರೆ ಓಕೆ, ಇಲ್ಲ ನಾನೇ ಮಾಡಿಸ್ಕೊಡ್ತೀನಿ ಸರ್, ತೊಂದರೆ ಇಲ್ಲ.
ಗಾಡಿ ಮೇಲೆ ಲೋನ್ ಏನಾರು ಐತಾ?
ಇಲ್ಲ ಸರ್, ಏನು ಲೋನ್ ಇಲ್ಲ.
ಎಲ್ಲಿ ಗಾಡಿ Location?
ಗಾಡಿ Location ಸೋಲೂರು ಸರ್, ಮಾಗಡಿ ಹತ್ರ ಸೋಲೂರು.
ಬೆಂಗಳೂರು?
ಹಾಂ ಸರ್, ನೆಲಮಂಗಲ ಮಾಗಡಿ ಸೋಲೂರು ಹತ್ರ.
ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಫೈನಲ್ ಆಗಿ CC ಕಂಡೀಷನ್ಗೆ 9.5 ಲಕ್ಷ ಹೇಳ್ತೀನಿ sir.
Okay sir, video submit ಮಾಡ್ತೇನೆ. ನಮ್ಮ ಚಾನಲ್ ಕಡೆಯಿಂದ ಬಂದು ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಖಂಡಿತ ಮಾಡ್ತೀನಿ sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.